ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು 1952ರಿಂದ ಇಲ್ಲಿಯವರೆಗೂ ರಾಜ್ಯಸಭೆಗೆ ಆಯ್ಕೆಯಾದ Muslim ಸಂಸದರ ಬಗ್ಗೆ ನೋಡ್ತಾ ಹೋಗೋಣ. 1952ರ ಮೊದಲ ಚುನಾವಣೆಯಲ್ಲಿ ಬಿಹಾರದಿಂದ ಜಾಫರ್ ಇಮಾಮ್, ಖ್ವಾಜಾ ಇನಾಯತುಲ್ಲಾ, ತಜಮುಲ್ ಹುಸೇನ್, ಸೈಯದ್ ಮಜರ್ ಇಮಾಮ್, ಕಾಜಿ ಅಹಮದ್ ಹುಸೇನ್, ಉತ್ತರ ಪ್ರದೇಶದಿಂದ ಬೇಗಂ ಐಜಾಜ್ ರಸೂಲ್, ಮೌಲಾನಾ ಮೊಹಮ್ಮದ್ ಫಾರೂಖಿ, ಅಖ್ತರ್ ಹುಸೇನ್, ಅಹಮದ್ ಸೈದ್ ಖಾನ್, ತಮಿಳುನಾಡಿಂದ ಇ.ಕೆ. ಇಂಬಾಚಿ ಬಾವಾ, ಮೊಹಮ್ಮದ್ ರಹಮತುಲ್ಲಾ, ಓಬೈದುಲ್ಲಾ ಸಾಹೀಬ್, ಜಮ್ಮು ಕಾಶ್ಮೀರದಿಂದ ಸೈಯದ್ ಮೊಹಮ್ಮದ್ ಜಲಾಲಿ, ಪೀರ್ ಮೊಹಮ್ಮದ್ ಖಾನ್, ರಾಜಸ್ಥಾನದಿಂದ ಮೌಲಾನಾ ಅಬ್ದುಲ್ ಶುಕೂರ್, ಬರ್ಕತುಲ್ಲಾ ಖಾನ್, ಕೇರಳದಿಂದ ಎಂ ಮೊಹಮ್ಮದ್ ಇಸ್ಮಾಯಿಲ್, ಎ ಅಬ್ದುಲ್ ರಜಾಕ್, ಮಧ್ಯಪ್ರದೇಶದಿಂದ ಗುಲ್ಶರ್ ಅಹಮದ್, ಸಮೀವುಲ್ಲಾ ಖಾನ್, ಅಸ್ಸಾಮಿಂದ ಮೌಲಾನಾ ಎಂ ತಯ್ಯಬುಲ್ಲಾ, ಮೊಹಮ್ಮದ್ ರಫೀಕ್, ಆಂಧ್ರದಿಂದ ಓಸ್ಮಾನ್ ಸುಬಾನಿ, Karnataka ದಿಂದ ಮೊಹಮ್ಮದ್ ವಲಿಯುಲ್ಲಾ, ಮಹಾರಾಷ್ಟ್ರದಿಂದ ಆಬಿದ್ ಅಲಿ, ಮಣಿಪುರ ತ್ರಿಪುರದಿಂದ ಅರ್ಮಾನ್ ಅಲಿ ಮುನ್ಷಿ, ಪಶ್ಚಿಮ ಬಂಗಾಳದಿಂದ ಸೈಯದ್ ನೌಶರ್ ಅಲಿ ಹಾಗೂ ನಾಮನಿರ್ದೇಶನದಿಂದ ಜಾಕೀರ್ ಹುಸೇನ್ ರವರು ಆಯ್ಕೆಯಾಗಿದ್ದರು. 1954ರಲ್ಲಿ ಆಂಧ್ರ ಪ್ರದೇಶದಿಂದ ಅಕ್ಬರ್ ಅಲಿ ಖಾನ್, ಶೇಖ್ ಗಾಲಿಬ್, ಉತ್ತರ ಪ್ರದೇಶದಿಂದ ಅಹಮದ್ ಸೈದ್ ಖಾನ್, ಮೌಲಾನಾ ಮೊಹಮ್ಮದ್ ಫಾರೂಖಿ, ರಾಜಸ್ಥಾನದಿಂದ ಬರ್ಕತುಲ್ಲಾ ಖಾನ್, ಪಶ್ಚಿಮ ಬಂಗಾಳದಿಂದ ಅಬ್ದುಲ್ ರಜಾಕ್ ಖಾನ್, ಮಹಾರಾಷ್ಟ್ರದಿಂದ ಆಬಿದ್ ಅಲಿ, ಅಸ್ಸಾಮಿಂದ ಫಕ್ರುದ್ದೀನ್ ಅಲಿ ಅಹಮದ್ ಹಾಗೂ ಮಧ್ಯಪ್ರದೇಶದಿಂದ ಕಾಜಿ ಸೈಯದ್ ಕರೀಮುದ್ದೀನ್ ಆಯ್ಕೆಯಾಗಿದ್ದರು. 1956ರಲ್ಲಿ ಬಿಹಾರದಿಂದ ತಜಮುಲ್ ಹುಸೇನ್, ಸೈಯದ್ ಮಜರ್ ಇಮಾಮ್, ಶಾ ಮೊಹಮ್ಮದ್ ಉಮೇರ್, ತಮಿಳುನಾಡಿಂದ VM Obaidullah Sahib, Dawood Ali Mirza, ಉತ್ತರ ಪ್ರದೇಶದಿಂದ ಅಖ್ತರ್ ಹುಸೇನ್, ಅನೀಸ್ ಕಿದ್ವಾಯಿ, ರಾಜಸ್ಥಾನದಿಂದ ಮೌಲಾನಾ ಅಬ್ದುಲ್ ಶುಕೂರ್, ತ್ರಿಪುರದಿಂದ ಅಬ್ದುಲ್ ಲತೀಫ್, ಮಧ್ಯಪ್ರದೇಶದಿಂದ ಮೊಹಮ್ಮದ್ ಅಲಿ, ದೆಹಲಿಯಿಂದ ಬೇಗಂ ಸಿದ್ದಿಖಾ ಕಿದ್ವಾಯಿ, ಪಶ್ಚಿಮ ಬಂಗಾಳದಿಂದ ಹುಮಾಯೂನ್ ಕಬೀರ್, ಜಮ್ಮು ಕಾಶ್ಮೀರದಿಂದ ಸೈಯದ್ ಮೊಹಮ್ಮದ್ ಜಲಾಲಿ ಹಾಗೂ ನಾಮನಿರ್ದೇಶನದಿಂದ ಜಾಕೀರ್ ಹುಸೇನ್ ರವರು ಆಯ್ಕೆಯಾಗಿದ್ದರು. 1958ರಲ್ಲಿ ಉತ್ತರ ಪ್ರದೇಶದ ಫರೀದುಲ್ಲಾ ಹಕ್ ಅನ್ಸಾರಿ, ಹಾಫಿಜ್ ಮೊಹಮ್ಮದ್ ಇಬ್ರಾಹಿಂ, ZA Ahmed, ಮಹಾರಾಷ್ಟ್ರದಿಂದ ಆಬಿದ್ ಅಲಿ, ಪಶ್ಚಿಮ ಬಂಗಾಳದಿಂದ ಅನ್ಸರುದ್ದೀನ್ ಅಹಮದ್, ಅಸ್ಸಾಮಿಂದ ಮೌಲಾನಾ ಎಂ ತಯ್ಯಬುಲ್ಲಾ, ರಾಜಸ್ಥಾನದಿಂದ ಸಾದಿಕ್ ಅಲಿ, ಬಿಹಾರದಿಂದ ಕಾಜಿ ಅಹಮದ್ ಹುಸೇನ್, ದೆಹಲಿಯಿಂದ ಮಿರ್ಜಾ ಅಹಮದ್ ಅಲಿ, ಬೇಗಂ ಸಿದ್ದಿಖಾ ಕಿದ್ವಾಯಿ, Karnataka ದಿಂದ ಮೊಹಮ್ಮದ್ ವಲಿಯುಲ್ಲಾ, ತಮಿಳುನಾಡಿಂದ ಅಬ್ದುಲ್ ರಹೀಂ ಹಾಗೂ ಜಮ್ಮು ಕಾಶ್ಮೀರದಿಂದ ಪೀರ್ ಮೊಹಮ್ಮದ್ ಖಾನ್ ರವರು ಆಯ್ಕೆಯಾಗಿದ್ದರು. 1960ರಲ್ಲಿ ಉತ್ತರ ಪ್ರದೇಶದಿಂದ ನಫೀಸುಲ್ ಹಸನ್, ಮುಸ್ತಫಾ ರಶೀದ್ ಶೇರ್ವಾನಿ, ಗುಜರಾತ್ನಿಂದ ಇಕ್ಬಾಲ್ ಮೊಹಮ್ಮದ್ ಖಾನ್ ಲೋಹಾನಿ, ತಮಿಳುನಾಡಿಂದ NA Anwar, ಕೇರಳದಿಂದ ಇಬ್ರಾಹಿಂ ಸುಲೇಮಾನ್ ಸೇಠ್, Karnataka ದಿಂದ ಶೇರ್ ಖಾನ್ ಹಾಗೂ ಆಂಧ್ರದಿಂದ ಅಕ್ಬರ್ ಅಲಿ ಖಾನ್ ರವರು ಆಯ್ಕೆಯಾಗಿದ್ದರು. 1961ರಲ್ಲಿ ಜಮ್ಮು ಕಾಶ್ಮೀರದ ಖ್ವಾಜಾ ಹಕೀಮ್ ಅಲಿ, ಪಶ್ಚಿಮ ಬಂಗಾಳದ ಮೊಹಮ್ಮದ್ ಇಶಾಖ್ ಹಾಗೂ ಬಿಹಾರದ ಚೌಧರಿ ಎ ಮೊಹಮ್ಮದ್ ರವರು ಆಯ್ಕೆಯಾಗಿದ್ದರು. 1962ರಲ್ಲಿ ಉತ್ತರ ಪ್ರದೇಶದ ಹಾಫಿಜ್ ಮೊಹಮ್ಮದ್ ಇಬ್ರಾಹಿಂ, ಅನೀಸ್ ಕಿದ್ವಾಯಿ, ಪಂಜಾಬಿಂದ ಅಬ್ದುಲ್ ಘನೀದಾರ್, ರಾಜಸ್ಥಾನದ ಮೌಲಾನಾ ಅಬ್ದುಲ್ ಶುಕೂರ್, ಕೇರಳದಲ್ಲಿ ಪಲತ್ ಕುನ್ನಿಕೋಯ, ಅಸ್ಸಾಮಿಂದ ಬಹರುಲ್ ಇಸ್ಲಾಂ, ತಮಿಳುನಾಡಿನಿಂದ MJ Jamal Mohiuddin, ಬಿಹಾರದಿಂದ ಸೈಯದ್ ಮೆಹಮೂದ್, ಪಶ್ಚಿಮ ಬಂಗಾಳದಿಂದ ಸೈಯದ್ ನೌಶರ್ ಅಲಿ, ಮಧ್ಯಪ್ರದೇಶದಿಂದ ಸೈಯದ್ ಅಹಮದ್ ಹಾಗೂ ಜಮ್ಮು ಕಾಶ್ಮೀರದಿಂದ AM ತಾರಿಖ್ ರವರು ಆಯ್ಕೆಯಾಗಿದ್ದರು. 1963ರಲ್ಲಿ ಉತ್ತರ ಪ್ರದೇಶದಿಂದ ಬಶೀರ್ ಹುಸೇನ್ ಜೈದಿ ಅವರು ಆಯ್ಕೆಯಾಗಿದ್ದರು. 1964ರಲ್ಲಿ ಉತ್ತರ ಪ್ರದೇಶದಿಂದ ಬಶೀರ್ ಹುಸೇನ್ ಜೈದಿ, ಫರೀದುಲ್ ಹಕ್ ಅನ್ಸಾರಿ, ಮಹಾರಾಷ್ಟ್ರದಿಂದ ಆಬಿದ್ ಅಲಿ, ತಮಿಳುನಾಡಿನಿಂದ AKA Abdul Samad, ರಾಜಸ್ಥಾನದಿಂದ ಸಾದಿಕ್ ಅಲಿ, ಕೇರಳದಿಂದ ಸಲೀ ಅಹಮದ್ ಸೇಠ್, ಜಮ್ಮು ಕಾಶ್ಮೀರದಿಂದ ಗುಲಾಂ ಮೊಹಮ್ಮದ್ ಮೀರ್, ಬಿಹಾರದಿಂದ ಚೌಧರಿ ಎ ಮೊಹಮ್ಮದ್, ಗುಜರಾತಿಂದ ಗುಲಾಂ ಹೈದರ್ ವಲಿ ಮೊಮಿನ್, ಪಶ್ಚಿಮ ಬಂಗಾಳದಿಂದ ಮೊಹಮ್ಮದ್ ಇಶಾಕ್, Karnataka ದಿಂದ ಶೇರ್ ಖಾನ್ ಹಾಗೂ ನಾಮನಿರ್ದೇಶನದಿಂದ ಎಂ ಅಜ್ಮಲ್ ಖಾನ್ ರವರು ಆಯ್ಕೆಯಾಗಿದ್ದರು. 1965ರಲ್ಲಿ ಜಮ್ಮು ಕಾಶ್ಮೀರದಿಂದ ಎಂ ಶಫಿ ಖುರೇಶಿರವರು ಆಯ್ಕೆಯಾಗಿದ್ದರು. 1966ರಲ್ಲಿ ಉತ್ತರ ಪ್ರದೇಶದ ಹಯಾತುಲ್ಲಾ ಅನ್ಸಾರಿ, ಮುಸ್ತಫಾ ರಶೀದ್ ಶೇರ್ವಾನಿ, ZA Ahmed, Andhra ಪ್ರದೇಶದ ಅಕ್ಬರ್ ಅಲಿ ಖಾನ್, ಅಸ್ಸಾಮಿಂದ ಫಕ್ರುದ್ ಅಲಿ ಅಹಮದ್, ಜಮ್ಮು ಕಾಶ್ಮೀರದಿಂದ ಗುಲಾಂ ನಬಿ ಉಂಟು, ಒಡಿಶಾದಿಂದ ಮೊಹಮ್ಮದ್ ಹನೀಫ್ ಹಾಗೂ ನಾಮನಿರ್ದೇಶನದಿಂದ ಎಂ ಅಜ್ಮಲ್ ಖಾನ್ ರವರು ಆಯ್ಕೆಯಾಗಿದ್ದರು. 1967ರಲ್ಲಿ ಕೇರಳದಿಂದ BV Abdullah Koya ಹಾಗೂ ಜಮ್ಮು ಕಾಶ್ಮೀರದಿಂದ AM ತಾರಿಖ್ ರವರು ಆಯ್ಕೆಯಾಗಿದ್ದರು. 1968ರಲ್ಲಿ ಉತ್ತರ ಪ್ರದೇಶದ ಮೌಲಾನಾ ಅಸದ್ ಮದ್ನಿ, ತಮಿಳುನಾಡಿಂದ SA Raja Mohiuddin, Jammu ಕಾಶ್ಮೀರದಿಂದ ಸೈಯದ್ ಹುಸೇನ್, ಅಸ್ಸಾಮಿಂದ ಬಹರುಲ್ ಇಸ್ಲಾಂ, ಮಧ್ಯಪ್ರದೇಶದಿಂದ ಸೈಯದ್ ಅಹಮದ್ ಹಾಗೂ ನಾಮನಿರ್ದೇಶನದಿಂದ ಎಸ್ ನೂರುಲ್ ಹಸನ್ ರವರು ಆಯ್ಕೆಯಾಗಿದ್ದರು. 1970ರಲ್ಲಿ ಬಿಹಾರದಿಂದ ಅಬ್ದುಲ್ ಖಯೂಮ್ ಅನ್ಸಾರಿ, ಚೌಧರಿ ಎ ಮೊಹಮ್ಮದ್, ರಾಜಸ್ಥಾನದಿಂದ ಮೊಹಮ್ಮದ್ ಉಸ್ಮಾನ್ ಆರೀಫ್, Karnataka ದಿಂದ ಎಂ ಶೇರ್ ಖಾನ್, ತಮಿಳುನಾಡಿಂದ ಅಬ್ದುಲ್ ಸಮದ್, ಕೇರಳದಿಂದ ಹಮೀದ್ ಅಲಿ ಹಾಗೂ ನಾಮನಿರ್ದೇಶನದಿಂದ ರಶೀದುದ್ದೀನ್ ಖಾನ್ ರವರು ಆಯ್ಕೆಯಾಗಿದ್ದರು. 1971ರಲ್ಲಿ ಉತ್ತರ ಪ್ರದೇಶದಿಂದ ಎಸ್ ನೂರುಲ್ ಹಸನ್ ರವರು ಆಯ್ಕೆಯಾಗಿದ್ದರು. 1972ರಲ್ಲಿ ತಮಿಳುನಾಡಿಂದ ಅಬ್ದುಲ್ ಖಾದರ್ AK Rafai, ಉತ್ತರ ಪ್ರದೇಶದಿಂದ ZA Ahmed Noorul Hasan, Karnataka ದಿಂದ ಮಕ್ಸೂದ್ ಅಲಿ ಖಾನ್, ಪಶ್ಚಿಮ ಬಂಗಾಳದಿಂದ ಸರ್ದಾರ್ ಅಮ್ಜದ್ ಅಲಿ, ಗುಜರಾತಿಂದ ಇಬ್ರಾಹಿಂ ಕಲಾನಿಯಾ, ಆಂಧ್ರದಿಂದ ಖಾಸಿಂ ಅಲಿ ಅಬೀದ್, ಮಹಾರಾಷ್ಟ್ರದಿಂದ ಸಿಕಂದರ್ ಅಲಿ ವಾಜೀದ್ ಹಾಗೂ ನಾಮನಿರ್ದೇಶನದಿಂದ ಹಬೀಬ್ ತನ್ವೀರ್ ರವರು ಆಯ್ಕೆಯಾಗಿದ್ದರು. 1973ರಲ್ಲಿ ಕೇರಳದಿಂದ VA Saeed Mohammed, Hameed Ali ಹಾಗೂ ಬಿಹಾರದಿಂದ ಅಜೀಜಾ ಇಮಾಮ್ ರವರು ಆಯ್ಕೆಯಾಗಿದ್ದರು. 1974ರಲ್ಲಿ ತಮಿಳುನಾಡಿಂದ SA Khaja Mohiuddin, Mohammed Khader Shah, ದೆಹಲಿಯಿಂದ ಖುರ್ಷೀದ್ ಆಲಂ ಖಾನ್, ಜಮ್ಮು ಕಾಶ್ಮೀರದಿಂದ ಸೈಯದ್ ನಿಜಾಮುದ್ದೀನ್, ಮಧ್ಯಪ್ರದೇಶದಿಂದ ಮೈಮುನಾ ಸುಲ್ತಾನ, ಕೇರಳದಿಂದ BV Abdullah Koya, ಆಂಧ್ರದಿಂದ ಮೊಹಮ್ಮದ್ ಯೂನುಸ್ ಸಲೀಂ ಹಾಗೂ ಉತ್ತರ ಪ್ರದೇಶದಿಂದ ಸೈಯದ್ ಅಹಮದ್ ಹಾಶಿಂ ರವರು ಆಯ್ಕೆಯಾಗಿದ್ದರು. 1975ರಲ್ಲಿ ಜಮ್ಮು ಕಾಶ್ಮೀರದಿಂದ ಸೈಯದ್ ಮೀರ್ ಖಾಸಿಂ, ಬಿಹಾರದಿಂದ ಜವಾರ್ ಹುಸೇನ್ ಹಾಗೂ ಪಶ್ಚಿಮ ಬಂಗಾಳದಿಂದ ಅಹಮದ್ ಹುಸೇನ್ ಮೊಂಡಲ್ ರವರು ಆಯ್ಕೆಯಾಗಿದ್ದರು. 1976ರಲ್ಲಿ ರಾಜಸ್ಥಾನದಿಂದ ಮೊಹಮ್ಮದ್ ಉಸ್ಮಾನ್ ಆರಿಫ್, ಖುಷಿ ಖಾನ್, ಮಹಾರಾಷ್ಟ್ರದಿಂದ AR Antule, ಆಂಧ್ರದಿಂದ ಮೊಹಮ್ಮದ್ ರಹಮತುಲ್ಲಾ, Karnataka ದಿಂದ FM Khan, ಬಿಹಾರದಿಂದ ಅಜೀಜಾ ಇಮಾಮ್, ಉತ್ತರ ಪ್ರದೇಶದಿಂದ ಘಯೂರ್ ಅಲಿ ಖಾನ್, ಹಮೀದಾ ಹಬೀಬುಲ್ಲಾ, ಅಸ್ಸಾಮಿಂದ ಸೈಯದ್ ಅಬ್ದುಲ್ ಮಲಿಕ್, ಗುಜರಾತ್ನಿಂದ ಗೋಲಂದಾಜ್ ಮೊಹಮ್ಮದ್ ಹುಸೇನ್ ಹಾಗೂ ನಾಮನಿರ್ದೇಶನದಿಂದ ರಶೀದುದ್ದೀನ್ ಖಾನ್ ರವರು ಆಯ್ಕೆಯಾಗಿದ್ದರು. 1977ರಲ್ಲಿ ತಮಿಳುನಾಡಿನಿಂದ ನೂರ್ ಜಹಾನ್ ರಜಾಕ್ ಹಾಗೂ ಕೇರಳದಿಂದ ತಲೆ ಕುನ್ನಿಲ್ ಬಶೀರ್ ರವರು ಆಯ್ಕೆಯಾಗಿದ್ದರು. 1978ರಲ್ಲಿ ಗುಜರಾತಿಂದ ಇಬ್ರಾಹಿಂ ಕಲಾನಿಯಾ, ಉತ್ತರ ಪ್ರದೇಶದಿಂದ ಅಬ್ದುಲ್ ರೆಹಮಾನ್ ಶೇಖ್, ಪಶ್ಚಿಮ ಬಂಗಾಳದಿಂದ ಸೈಯದ್ ಶಾಹಿದುಲ್ಲಾ, Karnataka ದಿಂದ ಮಕ್ಸೂದ್ ಅಲಿ ಖಾನ್, ಆಂಧ್ರದಿಂದ ಗೌಸ್ ಮೊಹಿಯುದ್ದೀನ್ ಶೇಖ್, ಮಹಾರಾಷ್ಟ್ರದಿಂದ ಡಾಕ್ಟರ್ ರಫೀಕ್ ಜಕಾರಿಯಾ, ಜಮ್ಮು ಕಾಶ್ಮೀರದಿಂದ ಖ್ವಾಜಾ ಮುಬಾರಕ್ ಶಾ, ಹಾಗೂ ನಾಮನಿರ್ದೇಶನದಿಂದ ಫಾತಿಮಾ ಇಸ್ಮಾಯಿಲ್ ರವರು ಆಯ್ಕೆಯಾಗಿದ್ದರು. 1979ರಲ್ಲಿ ಕೇರಳದಿಂದ ತಲೆಕುನ್ನಿಲ್ ಬಶೀರ್ ಹಾಗೂ ಬಿಹಾರದಿಂದ ಸೈಯದ್ ಶಹಾಬುದ್ದೀನ್ ರವರು ಆಯ್ಕೆಯಾಗಿದ್ದರು. 1980ರಲ್ಲಿ ಉತ್ತರ ಪ್ರದೇಶದಿಂದ ಸೈಯದ್ ಅಹಮದ್ ಹಾಶಿಮ್, ಖುರ್ಷೀದ್ ಆಲಂ ಖಾನ್, ಮೌಲಾನಾ ಅಸದ್ ಮದ್ನಿ, ಸೈಯದ್ ಸಿಬ್ತೆ ರಾಜಿ, ಮುಸ್ತಫಾ ರಶೀದ್ ಶೇರ್ವಾನಿ, ಜಮ್ಮು ಕಾಶ್ಮೀರದಿಂದ ಗುಲಾಂ ಮೊಹಿಯುದ್ದೀನ್ ಶಾಲ್, ಶರೀಫುದ್ದೀನ್ ಶರೀಫ್, ಮಹಾರಾಷ್ಟ್ರದಿಂದ ನಜ್ಮಾ ಹೆಪ್ತುಲ್ಲಾ, ಆಂಧ್ರದಿಂದ ಸೈಯದ್ ರಹಮತ್ ಅಲಿ, Karnataka ದಿಂದ ಬಿ ಇಬ್ರಾಹಿಂ, ಕೇರಳದಿಂದ ಬಿ ಅಬ್ದುಲ್ಲಾ ಕೋಯಾ, ಮಧ್ಯಪ್ರದೇಶದಿಂದ ಮೈಮುನಾ ಸುಲ್ತಾನ, ರಾಜಸ್ಥಾನದಿಂದ ಮೌಲಾನಾ ಅಸ್ರಾರುಲ್ ಹಕ್ ಹಾಗೂ ನಾಮನಿರ್ದೇಶನದಿಂದ ನರ್ಗೀಸ್ ದತ್ ರವರು ಆಯ್ಕೆಯಾಗಿದ್ದರು. 1982ರಲ್ಲಿ ಉತ್ತರ ಪ್ರದೇಶದಿಂದ ಹಾಶಿಮ್ ರಾಜಾ ಅಲಹಾಬಾದಿ ಅಬ್ದಿ, ರಾಜಸ್ಥಾನದಿಂದ ಮೊಹಮ್ಮದ್ ಉಸ್ಮಾನ್ ಆರಿಫ್, Karnataka ದಿಂದ FM Khan, Jammu ಕಾಶ್ಮೀರದಿಂದ ಗುಲಾಂ ರಸೂಲ್ ಮುಟ್ಟು, ಬಿಹಾರದಿಂದ ರಫೀಕ್ ಆಲಂ ಹಾಗೂ ನಾಮನಿರ್ದೇಶನದಿಂದ ಹಯಾತುಲ್ಲಾ ಅನ್ಸಾರಿರವರು ಆಯ್ಕೆಯಾಗಿದ್ದರು. 1983ರಲ್ಲಿ ಅಸ್ಸಾಂನಿಂದ ಬಹರುಲ್ ಇಸ್ಲಾಂ, ತಮಿಳುನಾಡಿನಿಂದ ಮೊಹಮ್ಮದ್ ಖಾದರ್ ಶಾ, ಗುಜರಾತಿಂದ ಮಿರ್ಜಾ ಇರ್ಷಾದ್ ಬೇಗ್ ಹಾಗೂ ದೆಹಲಿಯಿಂದ ಶಮೀಮ್ ಅಹಮದ್ ಸಿದ್ದಿಖಿರವರು ಆಯ್ಕೆಯಾಗಿದ್ದರು. 1984ರಲ್ಲಿ ಗುಜರಾತ್ನಿಂದ ರವೂಫ್ ವಲಿಯುಲ್ಲಾ, ಮಿರ್ಜಾ ಇರ್ಷಾದ್ ಬೇಗ್, ಉತ್ತರ ಪ್ರದೇಶದಿಂದ ಮೊಹಮ್ಮದ್ ಹಾಶಿಮ್ ಕಿದ್ವಾಯಿ, ಪಶ್ಚಿಮ ಬಂಗಾಳದಿಂದ ಮುಸ್ತಫಾ ಬಿನ್ ಖಸೇಮ್, ಮಹಾರಾಷ್ಟ್ರದಿಂದ ಹುಸೇನ್ ದಳ್ವಾಯಿ ಹಾಗೂ ನಾಮನಿರ್ದೇಶನದಿಂದ ಗುಲಾಂ ರಸೂಲ್ ಕರ್ ಅವರು ಆಯ್ಕೆಯಾಗಿದ್ದರು. 1985ರಲ್ಲಿ ನಾಮನಿರ್ದೇಶನದಿಂದ ಸಲೀಂ ಅಲಿರವರು ಆಯ್ಕೆಯಾಗಿದ್ದರು. 1986ರಲ್ಲಿ ಉತ್ತರ ಪ್ರದೇಶದಿಂದ ರಶೀದ್ ಮಸೂದ್, ಬೇಕಲ್ ಉತ್ಸಾಹಿ, ಕೇರಳದಿಂದ BV Abdullah Koya, Jammu ಕಾಶ್ಮೀರದಿಂದ ಮುಫ್ತಿ ಮೊಹಮ್ಮದ್ ಸಯೀದ್, ಮಹಾರಾಷ್ಟ್ರದಿಂದ ನಜ್ಮಾ ಹೆಪ್ತುಲ್ಲಾ, ಮಧ್ಯಪ್ರದೇಶದಿಂದ ಸಯೀದಾ ಖಾತೂನ್ ಹಾಗೂ ನಾಮನಿರ್ದೇಶನದಿಂದ MF Hussain ರವರು ಆಯ್ಕೆಯಾಗಿದ್ದರು. 1987ರಲ್ಲಿ ಆಂಧ್ರದಿಂದ ಮೊಹಮ್ಮದ್ ಖಲೀಲುರ್ ರೆಹಮಾನ್ ರವರು ಆಯ್ಕೆಯಾಗಿದ್ದರು. 1988ರಲ್ಲಿ ಉತ್ತರ ಪ್ರದೇಶದಿಂದ ಸೈಯದ್ ಸಿಬ್ತೆ ರಾಜಿ, ಮೌಲಾನಾ ಅಸದ್ ಮದ್ನಿ, ಮೊಹಮ್ಮದ್ ಅಮೀನ್ ಅನ್ಸಾರಿ, ಪಶ್ಚಿಮ ಬಂಗಾಳದಿಂದ ಮೊಹಮ್ಮದ್ ಅಮೀನ್, ರಾಜಸ್ಥಾನದಿಂದ ಅಬ್ರಾರ್ ಅಹಮದ್, ಜಮ್ಮು ಕಾಶ್ಮೀರದಿಂದ ಗುಲಾಂ ರಸೂಲ್ ಮುಟ್ಟು, Karnataka ದಿಂದ ಅಬ್ದುಲ್ ಸಮದ್ ಸಿದ್ದಿಖಿ, ಬಿಹಾರದಿಂದ ರಫೀಕ್ ಆಲಂ, ಶಮೀಮ್ ಹಾಶ್ಮಿ, ಆಂಧ್ರದಿಂದ ಮೊಹಮ್ಮದ್ ಖಲೀಲುರ್ ರೆಹಮಾನ್ ಹಾಗೂ ನಾಮನಿರ್ದೇಶನದಿಂದ ಸೈಯದ ಅನ್ವರ್ ತೈಮೂರ್ ಅವರು ಆಯ್ಕೆಯಾಗಿದ್ದರು. 1989ರಲ್ಲಿ ಬಿಹಾರದಿಂದ ಶಮೀಮ್ ಹಾಶ್ಮಿ, ಮಧ್ಯಪ್ರದೇಶದಿಂದ ಗುಫ್ರಾನ್ ಆಜಂ, ಉತ್ತರ ಪ್ರದೇಶದಿಂದ ಆಲಿಯಾ, ಜಮ್ಮು ಕಾಶ್ಮೀರದಿಂದ ಶಬ್ಬೀರ್ ಅಹಮದ್ ಸಲಾರಿಯಾ ಹಾಗೂ ನಾಮನಿರ್ದೇಶನದಿಂದ ಮೊಹಮ್ಮದ್ ಯೂನುಸ್ ರವರು ಆಯ್ಕೆಯಾಗಿದ್ದರು. 1990ರಲ್ಲಿ ಉತ್ತರ ಪ್ರದೇಶದಿಂದ ZA Ahmed, ಮೀಮ್ ಅಫ್ಜಲ್, ಮೌಲಾನಾ ಒಬೈದುಲ್ಲಾ ಖಾನ್ ಆಜ್ಮಿ, Karnataka ದಿಂದ IG Sanadi, ಮಹಾರಾಷ್ಟ್ರದಿಂದ ಗುಲಾಂ ನಬಿ ಆಜಾದ್, ಮಧ್ಯಪ್ರದೇಶದಿಂದ ಸಿಕಂದರ್ ಬಖ್ತ್, ಪಶ್ಚಿಮ ಬಂಗಾಳದಿಂದ ಮೊಹಮ್ಮದ್ ಸಲೀಂ, ಆಂಧ್ರದಿಂದ MM ಹಾಶಿಂ, ತಮಿಳುನಾಡಿನಿಂದ TA Mohammed Sakhi, ಉತ್ತರ ಪ್ರದೇಶದಿಂದ ಮೊಹಮ್ಮದ್ ಮಸೂದ್ ಖಾನ್, ಸೈಯದ್ ಸಿಬ್ತೆ ರಾಜಿ, ಮುಫ್ತಿ ಮೊಹಮ್ಮದ್ ಸಯೀದ್, ಕೇರಳದಿಂದ BV Abdullah Koya ಹಾಗೂ ಮಹಾರಾಷ್ಟ್ರದಿಂದ ನಜ್ಮಾ ಹೆಪ್ತುಲ್ಲಾರವರು ಆಯ್ಕೆಯಾಗಿದ್ದರು. 1983ರಲ್ಲಿ ಗುಜರಾತಿಂದ ಅಹಮದ್ ಪಟೇಲ್ ಹಾಗೂ ನಾಮನಿರ್ದೇಶನದಿಂದ ಹಬೀಬುರ್ ರೆಹಮಾನ್ ನೋಮಾನಿ ಅವರು ಆಯ್ಕೆಯಾಗಿದ್ದರು. 1994ರಲ್ಲಿ ಬಿಹಾರದಿಂದ ಆಸ್ ಮೊಹಮ್ಮದ್, ಜಲಾಲುದ್ದೀನ್ ಅನ್ಸಾರಿ, ಮಧ್ಯಪ್ರದೇಶದಿಂದ ಗುಫ್ರಾನ್ ಆಜಂ, Karnataka ದಿಂದ ರೆಹಮಾನ್ ಖಾನ್, ಆಂಧ್ರದಿಂದ KM Khan ಹಾಗೂ ಕೇರಳದಿಂದ ಅಬುಸ್ ಸಮದ್ ಸಮದಾನಿರವರು ಆಯ್ಕೆಯಾಗಿದ್ದರು. 1995ರಲ್ಲಿ ತಮಿಳುನಾಡಿಂದ ಡಿ ಮಸ್ತಾನ್ರವರು ಆಯ್ಕೆಯಾಗಿದ್ದರು. 1996ರಲ್ಲಿ ಉತ್ತರ ಪ್ರದೇಶದಿಂದ ವಾಸಿಂ ಅಹಮದ್, ಮೊಹಮ್ಮದ್ ಆಜಂ ಖಾನ್, ಗುಫ್ರಾನ್ ಖಾನ್ ಜಹೀದಿ, ಜಮ್ಮು ಕಾಶ್ಮೀರದಿಂದ ಸೈಫುದ್ದೀನ್ ಸೋಜ್, ಶರೀಫುದ್ದೀನ್ ಶರೀಫ್, ಗುಲಾಂ ನಬಿ ಆಜಾದ್, ಮಧ್ಯಪ್ರದೇಶದಿಂದ ಅಬ್ದುಲ್ ಗಯೂರ್ ಖುರೇಶಿ, ಸಿಕಂದರ್ ಬಖ್ತ್, ಆಂಧ್ರದಿಂದ KM Saifulla, ಬಿಹಾರದಿಂದ ಮೌಲಾನಾ ಒಬೈದುಲ್ಲಾ ಖಾನ್ ಅಜ್ಮಿ, Karnataka ದಿಂದ CM Ibrahim ಹಾಗೂ ಪಶ್ಚಿಮ ಬಂಗಾಳದಿಂದ ಮೊಹಮ್ಮದ್ ಸಲೀಂ ರವರು ಆಯ್ಕೆಯಾಗಿದ್ದರು.
1997ರಲ್ಲಿ ತಮಿಳುನಾಡಿನಿಂದ ಎನ್ ಅಬ್ದುಲ್ ಖಾದರ್ ಹಾಗೂ ನಾಮನಿರ್ದೇಶನದಿಂದ ಶಬಾನಾ ಅಜ್ಮೀರ್ ಅವರು ಆಯ್ಕೆಯಾಗಿದ್ದರು. 1998ರಲ್ಲಿ ಉತ್ತರ ಪ್ರದೇಶದಿಂದ ಗುಫ್ರಾನ್ ಖಾನ್ ಜಹೇದಿ, ಅಖ್ತರ್ ಹಸೇನ್ ರಿಜ್ವಿ, ಮುನವ್ವರ್ ಹುಸೇನ್ ಚೌಧರಿ, ತಮಿಳುನಾಡಿನಿಂದ MA Khader, ರಾಜಸ್ಥಾನದಿಂದ ಅಹಮದುದ್ದೀನ್ ಅಹಮದ್ ಖಾನ್ ಹಾಗೂ ಮಹಾರಾಷ್ಟ್ರದಿಂದ ನಜ್ಮಾ ಹೆಪ್ತುಲ್ಲಾರವರು ಆಯ್ಕೆಯಾಗಿದ್ದರು. 1999ರಲ್ಲಿ ಗುಜರಾತಿಂದ ಅಹಮದ್ ಪಟೇಲ್ ಹಾಗೂ ಕೇರಳದಿಂದ ಕೊರಂಬೈಲ್ ಅಹಮದ್ ಹಾಜಿರವರು ಆಯ್ಕೆಯಾಗಿದ್ದರು. 2000ನೇ ಇಸ್ವಿಯಲ್ಲಿ Karnataka ದಿಂದ ರೆಹಮಾನ್ ಖಾನ್, ಮಹಾರಾಷ್ಟ್ರದಿಂದ ದಿಲೀಪ್ ಕುಮಾರ್, ಆಂಧ್ರದಿಂದ KM Khan, ದೆಹಲಿಯಿಂದ AR Kidwai, ಹರಿಯಾಣದಿಂದ ಫಕೀರ್ ಚಂದ್ ಮುಲ್ಲಾನಾ, ಕೇರಳದಿಂದ ಅಬುಸ್ ಸಮದ್ ಸಮದಾನಿ ಹಾಗೂ ಜಮ್ಮು ಕಾಶ್ಮೀರದಿಂದ ಮಿರ್ಜಾ ಅಬ್ದುಲ್ಲಾ ರಶೀದ್ ರವರು ಆಯ್ಕೆಯಾಗಿದ್ದರು. 2002ರಲ್ಲಿ ಜಮ್ಮು ಕಾಶ್ಮೀರದಿಂದ ಫಾರೂಖ್ ಅಬ್ದುಲ್ಲಾ, ಸೈಫುದ್ದೀನ್ ಸೋಜ್, ಗುಲಾಂ ನಬಿ ಆಜಾದ್, ಉತ್ತರ ಪ್ರದೇಶದಿಂದ ಅಬ್ದುಲ್ ಖಾಸಿಂ ಅಜ್ಮಿ, ಮುಖ್ತಾರ್ ಅಬ್ಬಾಸ್ ನಖ್ವಿ, ಶಾಹಿದ್ ಸಿದ್ದಿಖಿ, ಮಧ್ಯಪ್ರದೇಶದಿಂದ ಮೌಲಾನಾ ಒಬೈದುಲ್ಲಾ ಖಾನ್ ಅಜ್ಮಿ, ರಾಜಸ್ಥಾನದಿಂದ ಅಬ್ರಾರ್ ಅಹಮದ್, ಆಂಧ್ರದಿಂದ SM Laljan Basha, ತಮಿಳುನಾಡಿನಿಂದ SPM Syed Khan ಹಾಗೂ ಪಶ್ಚಿಮ ಬಂಗಾಳದಿಂದ ಕಬೀರುದ್ದೀನ್ ಅಹಮದ್ ರವರು ಆಯ್ಕೆಯಾಗಿದ್ದರು. 2004ರಲ್ಲಿ ಆಂಧ್ರದಿಂದ ರಾಶಿದ್ ಅಲ್ವಿ, ಕೇರಳದಿಂದ ಅಬ್ದುಲ್ ವಹಾಬ್, ಬಿಹಾರದಿಂದ ಮೋತಿಯುಲ್ ರಹಮಾನ್, ಮಹಾರಾಷ್ಟ್ರದಿಂದ ತಾರಿಖ್ ಅನ್ವರ್, ಉತ್ತರ ಪ್ರದೇಶದಿಂದ ಕಮಲ್ ಅಖ್ತರ್, ರಾಜಸ್ಥಾನದಿಂದ ನಜ್ಮಾ ಹೆಪ್ತುಲ್ಲಾ, ಅಸ್ಸಾಮಿಂದ ಸೈಯದ ಅನ್ವರ್ ತೈಮೂರ್, ದೆಹಲಿಯಿಂದ PM Saeed ಹಾಗೂ ಛತ್ತೀಸ್ಗಢದಿಂದ ಮೊಹ್ಸಿನಾ ಕಿದ್ವಾಯಿರವರು ಆಯ್ಕೆಯಾಗಿದ್ದರು. 2005ರಲ್ಲಿ ಗುಜರಾತಿಂದ ಅಹಮದ್ ಪಟೇಲ್ ರವರು ಆಯ್ಕೆಯಾಗಿದ್ದರು. 2006ರಲ್ಲಿ ಉತ್ತರ ಪ್ರದೇಶದಿಂದ ಮಂಖಾದ್ ಅಲಿ, ಅಮೀರ್ ಆಲಂ ಖಾನ್, ಮಹಮೂದ್ ಎ ಮದನಿ, ಆಂಧ್ರದಿಂದ ಸೈಯದ್ ಅಜೀಜ್ ಪಾಷಾ, ರಾಶಿದ್ ಆಲ್ವಿ, ಬಿಹಾರದಿಂದ ಜಾಬೀರ್ ಹುಸೇನ್, ಅಲಿ ಅನ್ವರ್ ಅನ್ಸಾರಿ, ಕೇರಳದಿಂದ ಇಸ್ಮಾಯಿಲ್ ಕೆಇ, Karnataka ದಿಂದ ರೆಹಮಾನ್ ಖಾನ್, ಪಶ್ಚಿಮ ಬಂಗಾಳದಿಂದ ಮೊಯಿನುಲ್ ಹಸನ್ ಹಾಗೂ ಜಮ್ಮು ಕಾಶ್ಮೀರದಿಂದ ಚೌಧರಿ ಮೊಹಮ್ಮದ್ ಅಸ್ಲಾಂ ರವರು ಆಯ್ಕೆಯಾಗಿದ್ದರು. 2007ರಲ್ಲಿ ಪಶ್ಚಿಮ ಬಂಗಾಳದಿಂದ ಮೊಹಮ್ಮದ್ ಅಮೀನ್ ರವರು ಆಯ್ಕೆಯಾಗಿದ್ದರು. 2008ರಲ್ಲಿ ಬಿಹಾರದಿಂದ ಏಜಾಜ್ ಅಲಿ, ಸಾಬೀರ್ ಅಲಿ, ಉತ್ತರ ಪ್ರದೇಶದಿಂದ ಮೊಹಮ್ಮದ್ ಆದೀಬ್, ತಮಿಳುನಾಡಿಂದ ಎ ಜಿನ್ನಾ, ಆಂಧ್ರದಿಂದ ಮೊಹಮ್ಮದ್ ಅಲಿ ಖಾನ್ ಹಾಗೂ ಪಶ್ಚಿಮ ಬಂಗಾಳದಿಂದ ಅಹಮದ್ ಸಯೀದ್ ಮಲಹಾಬಾದಿರವರು ಆಯ್ಕೆಯಾಗಿದ್ದರು. 2009ರಲ್ಲಿ ಜಮ್ಮು ಕಾಶ್ಮೀರದಿಂದ ಫಾರೂಖ್ ಅಬ್ದುಲ್ಲಾ, ಮೊಹಮ್ಮದ್ ಶಫಿ, ಗುಲಾಂ ನಬಿ ಆಜಾದ್, ಸೈಫುದ್ದೀನ್ ಸೋಜ್ ಹಾಗೂ ದೆಹಲಿಯಿಂದ ಪರ್ವೇಜ್ ಹಾಶಿಂ ರವರು ಆಯ್ಕೆಯಾಗಿದ್ದರು. 2010ರಲ್ಲಿ ಉತ್ತರ ಪ್ರದೇಶದಿಂದ ಮುಖ್ತಾರ್ ಅಬ್ಬಾಸ್ ನಖ್ವಿ, ಸಲೀಂ ಅನ್ಸಾರಿ, ರಶೀದ್ ಮಸೂದ್, ರಾಜಸ್ಥಾನದಿಂದ ಅಶ್ಕಲಿ ತಕ್, ಅಸ್ಸಾಮಿಂದ ನಜ್ನೀನ್ ಫಾರೂಖಿ, ಮಹಾರಾಷ್ಟ್ರದಿಂದ ತಾರಿಖ್ ಅನ್ವರ್, ಛತ್ತೀಸ್ಗಢದಿಂದ ಮೊಹ್ಸಿನಾ ಕಿದ್ವಾಯಿ ಹಾಗೂ ನಾಮನಿರ್ದೇಶನದಿಂದ ಜಾವೇದ್ ಅಖ್ತರ್ ಅವರು ಆಯ್ಕೆಯಾಗಿದ್ದರು. 2011ರಲ್ಲಿ ಗುಜರಾತಿಂದ ಅಹ್ಮದ್ ಪಟೇಲ್, ಮಹಾರಾಷ್ಟ್ರದಿಂದ ಹುಸೇನ್ ದಳ್ವಾಯಿ ಹಾಗೂ ಬಿಹಾರದಿಂದ ಸಾಬೀರ್ ಅಲಿರವರು ಆಯ್ಕೆಯಾಗಿದ್ದರು. 2012ರಲ್ಲಿ ಉತ್ತರ ಪ್ರದೇಶದಿಂದ ರಶೀದ್ ಮಸೂದ್, ಮಂಖಾದ್ ಅಲಿ, ಚೌಧರಿ ಮುನವರ್ ಸಲೀಂ, ಬಿಹಾರದಿಂದ ಅಲಿ ಅನ್ವರ್ ಅನ್ಸಾರಿ, ಪಶ್ಚಿಮ ಬಂಗಾಳದಿಂದ ಮೊಹಮ್ಮದ್ ನದೀಮುಲ್ ಹಕ್, ದೆಹಲಿಯಿಂದ ಪರ್ವೇಜ್ ಹಾಶ್ಮಿ, ಮಧ್ಯಪ್ರದೇಶದಿಂದ ನಜ್ಮಾ ಹೆಪ್ತುಲ್ಲಾ ಹಾಗೂ Karnataka ದಿಂದ ಕೆ ರೆಹಮಾನ್ ಖಾನ್ ರವರು ಆಯ್ಕೆಯಾಗಿದ್ದರು. 2014ರಲ್ಲಿ ಉತ್ತರ ಪ್ರದೇಶದಿಂದ ಜಾವೇದ್ ಅಲಿ ಖಾನ್, ಡಾಕ್ಟರ್ ತಜೀನ್ ಫಾತ್ಮಾ, ಮಹಾರಾಷ್ಟ್ರದಿಂದ ಮಜೀದ್ ಮೇಮೂನ್, ಹುಸೇನ್ ದಳ್ವಾಯಿ, ಬಿಹಾರದಿಂದ ಕಾಕ್ಷನ್ ಪರ್ವೀನ್, ಗುಲಾಂ ರಸೂಲ್ ಬಲ್ಯಾವಿ, ಮಣಿಪುರದಿಂದ ಹಾಜಿ ಅಬ್ದುಲ್ ಸಲಾಂ, ಆಂಧ್ರದಿಂದ ಮೊಹಮ್ಮದ್ ಅಲಿ ಖಾನ್ ಹಾಗೂ ಪಶ್ಚಿಮ ಬಂಗಾಳದಿಂದ ಅಹಮದ್ ಹಸನ್ ರವರು ಆಯ್ಕೆಯಾಗಿದ್ದರು. 2015ರಲ್ಲಿ ಜಮ್ಮು ಕಾಶ್ಮೀರದಿಂದ ಗುಲಾಂ ನಬಿ ಆಜಾದ್, ಮೀರ್ ಮೊಹಮ್ಮದ್ ಫಯಾಜ್, ನಜೀರ್ ಅಹಮದ್ ಲವಾಯ್, ಕೇರಳದಿಂದ ಅಬ್ದುಲ್ ವಹಾಬ್ ಹಾಗೂ ಜಾರ್ಖಂಡಿಂದ MG Akbar ಅವರು ಆಯ್ಕೆಯಾಗಿದ್ದರು. 2016ರಲ್ಲಿ ಜಾರ್ಖಂಡಿಂದ ಮುಖ್ತಾರ್ ಅಬ್ಬಾಸ್ ನಖ್ವಿ ಹಾಗೂ ಮಧ್ಯಪ್ರದೇಶದಿಂದ MG Akbar ಅವರು ಆಯ್ಕೆಯಾಗಿದ್ದರು. 2017ರಲ್ಲಿ ಗುಜರಾತಿಂದ ಅಹಮದ್ ಪಟೇಲ್ ರವರು ಆಯ್ಕೆಯಾಗಿದ್ದರು. 2018ರಲ್ಲಿ ಜಾರ್ಖಂಡಿಂದ ಸಮೀರ್ ಓರಾನ್, ಕೇರಳದಿಂದ ಎಲಮಾರನ್ ಕರೀಂ, ಬಿಹಾರದಿಂದ ಅಹಮದ್ ಅಶ್ಫಾಕ್ ಕರೀಂ, Karnataka ದಿಂದ ಸೈಯದ್ ನಾಸಿರ್ ಹುಸೇನ್ ಹಾಗೂ ಪಶ್ಚಿಮ ಬಂಗಾಳದಿಂದ ಮೊಹಮ್ಮದ್ ನದೀಮುಲ್ ಹಕ್ ರವರು ಆಯ್ಕೆಯಾಗಿದ್ದರು. 2019ರಲ್ಲಿ ತಮಿಳುನಾಡಿನಿಂದ ಮೊಹಮ್ಮದ್ ಜಾನ್ ರವರು ಆಯ್ಕೆಯಾಗಿದ್ದರು. 2020ರಲ್ಲಿ ಉತ್ತರ ಪ್ರದೇಶದಿಂದ ಸೈಯದ್ ಜಾಫರ್ ಇಸ್ಲಾಂ, ಒಡಿಶಾದಿಂದ ಮುಜಿಬುಲ್ಲಾ ಖಾನ್, ಪಶ್ಚಿಮ ಬಂಗಾಳದಿಂದ ಮೌಸಮ್ ನೂರ್ ಹಾಗೂ ಮಹಾರಾಷ್ಟ್ರದಿಂದ ಫೌಜಿಯಾ ಖಾನ್ ರವರು ಆಯ್ಕೆಯಾಗಿದ್ದರು. 2021ರಲ್ಲಿ ಕೇರಳದಿಂದ ಅಬ್ದುಲ್ ವಹಾಬ್ ಹಾಗೂ ತಮಿಳುನಾಡಿನಿಂದ ಮೊಹಮ್ಮದ್ ಅಬ್ದುಲ್ಲಾರವರು ಆಯ್ಕೆಯಾಗಿದ್ದರು. 2022ರಲ್ಲಿ ಕೇರಳದಿಂದ ಎ ರಹೀಂ, ಜೆ.ಬಿ. ಮದರ್ ಹಿಶಾಮ್, ಉತ್ತರ ಪ್ರದೇಶದಿಂದ ಜಾವೇದ್ ಅಲಿ ಖಾನ್, ಬಿಹಾರದಿಂದ ಫಯಾಜ್ ಅಹಮದ್, ಮಹಾರಾಷ್ಟ್ರದಿಂದ ಇಮ್ರಾನ್ ಪ್ರತಾಪ್ಗರಿ ಹಾಗೂ ನಾಮನಿರ್ದೇಶನದಿಂದ ಗುಲಾಂ ಅಲಿರವರು ಆಯ್ಕೆಯಾಗಿದ್ದರು. 2023ರಲ್ಲಿ ಪಶ್ಚಿಮ ಬಂಗಾಳದಿಂದ ಸಮೀರುಲ್ ಇಸ್ಲಾಂ ರವರು ಆಯ್ಕೆಯಾಗಿದ್ದರು. 2024ರಲ್ಲಿ ತಮಿಳುನಾಡಿನಿಂದ ಹ್ಯಾರಿಸ್ ಬೀರನ್, ಕೇರಳದಿಂದ ಪಿ.ಪಿ. ಸುನೀರ್, Karnataka ದಿಂದ ಸೈಯದ್ ನಾಸಿರ್ ಹುಸೇನ್, ಪಶ್ಚಿಮ ಬಂಗಾಳದಿಂದ ಮೊಹಮ್ಮದ್ ನದೀಮುಲ್ ಹಕ್ ಹಾಗೂ ಜಾರ್ಖಂಡ್ನಿಂದ ಸರ್ಫರಾಜ್ ಅಹಮದ್ ರವರು ಆಯ್ಕೆಯಾಗಿದ್ದರು. ಇದುವರೆಗೂ ಒಟ್ಟು 253 Muslim ಸಂಸದರು ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಉತ್ತರ ಪ್ರದೇಶದಿಂದ 47 ಜನ, ಬಿಹಾರದಿಂದ 26 ಜನ, ಜಮ್ಮು ಕಾಶ್ಮೀರದಿಂದ 24 ಜನ, ತಮಿಳುನಾಡಿನಿಂದ 21 ಜನ, ಪಶ್ಚಿಮ ಬಂಗಾಳದಿಂದ 18 ಜನ, ಕೇರಳದಿಂದ 18 ಜನ, ಆಂಧ್ರದಿಂದ 16 ಜನ, ಮಧ್ಯಪ್ರದೇಶದಿಂದ 13 ಜನ, ಮಹಾರಾಷ್ಟ್ರದಿಂದ 12 ಜನ, Karnataka ದಿಂದ 10 ಜನ, ರಾಜಸ್ಥಾನದಿಂದ 10 ಜನ, ದೆಹಲಿಯಿಂದ 7 ಜನ, ಅಸ್ಸಾಮಿಂದ 7 ಜನ, ಗುಜರಾತಿಂದ 7 ಜನ, ಜಾರ್ಖಂಡಿಂದ 4 ಜನ, ಒಡಿಶಾದಿಂದ 2 ಜನ, ತ್ರಿಪುರಾದಿಂದ 2 ಜನ, ಛತ್ತೀಸ್ಗಢ, ಪಂಜಾಬ್, ಹರಿಯಾಣ ಹಾಗೂ ಮಣಿಪುರದಿಂದ ಒಬ್ಬೊಬ್ಬರು ಹಾಗೂ ನಾಮನಿರ್ದೇಶನದಿಂದ 17 Muslim ಸಂಸದರು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಮೌಲಾನಾ ಒಬೈದುಲ್ಲಾ ಖಾನ್ ಆಜ್ಮಿ ಹಾಗೂ ನಜ್ಮಾ ಹೆಪ್ತುಲ್ಲಾರವರು ಮೂರು ಮೂರು ರಾಜ್ಯಗಳಿಂದ ಆಯ್ಕೆಯಾಗಿದ್ದಾರೆ. ಹಾಗೂ ಎಂ.ಜೆ. ಅಕ್ಬರ್, ಹಯಾತುಲ್ಲಾ ಅನ್ಸಾರಿ, ಗುಲಾಂ ನಬಿ ಆಜಾದ್, ಖುರ್ಷೀದ್ ಆಲಂ ಖಾನ್, ಮುಖ್ತಾರ್ ಅಬ್ಬಾಸ್ ನಖ್ವಿ, ನೂರುಲ್ ಹಸನ್, ಮುಫ್ತಿ ಮೊಹಮ್ಮದ್ ಸಯೀದ್ ಹಾಗೂ ಸೈಯದ ಅನ್ವರಾ ತೈಮೂರ್ ಅವರು ಎರಡೆರಡು ರಾಜ್ಯಗಳಿಂದ ಆಯ್ಕೆಯಾಗಿದ್ದಾರೆ. ಇನ್ನು ಪಕ್ಷವಾರು Muslim ರಾಜ್ಯಸಭಾ ಸಂಸದರ ಬಗ್ಗೆ ನೋಡೋದಾದರೆ, Congress ಸಿಂದ 133 ಜನ Muslim ಸಂಸದರು ಆಯ್ಕೆಯಾಗಿದ್ದಾರೆ. ಬಿಟ್ಟರೆ Muslim ಲೀಗ್ ಪಕ್ಷದಿಂದ 11 ಜನ, ನ್ಯಾಷನಲ್ ಕಾನ್ಫರೆನ್ಸಿಂದ 11 ಜನ, ಸಮಾಜವಾದಿ ಪಕ್ಷದಿಂದ 10 ಜನ, ಸಿಪಿಐಎಂನಿಂದ 9 ಜನ, BJP ಯಿಂದ 7 ಜನ, ಜನತಾದಳದಿಂದ 7 ಜನ, ಸಿಪಿಐನಿಂದ 7 ಜನ, ಡಿಎಂಕೆ ಪಕ್ಷದಿಂದ 5 ಜನ, ಎಐಎಡಿಎಂಕೆ ಪಕ್ಷದಿಂದ 5 ಜನ, ಜೆಡಿಯುನಿಂದ 5 ಜನ, ಟಿಎಂಸಿಯಿಂದ 4 ಜನ, ಆರ್ಜೆಡಿಯಿಂದ 4 ಜನ, ಜನತಾ ಪಾರ್ಟಿಯಿಂದ 4 ಜನ, ಟಿಡಿಪಿಯಿಂದ 3 ಜನ, ಎನ್ಸಿಪಿಯಿಂದ 3 ಜನ, ಪಿಡಿಪಿಯಿಂದ 2 ಜನ, ಬಿಎಸ್ಪಿಯಿಂದ 2 ಜನ, ಲೋಕದಳದಿಂದ 2 ಜನ ಹಾಗೂ ಸಣ್ಣ ಸಣ್ಣ ಪಕ್ಷಗಳಿಂದ 7 ಜನರು ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ. ಹಾಗೂ 24 ಪಕ್ಷೇತರರು ಕೂಡ ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ. 253 Muslim ಸಂಸದರಲ್ಲಿ 22 ಜನ ಮಹಿಳೆಯರು ಕೂಡ ಇದ್ದಾರೆ. ಇನ್ನು ಅತಿ ಹೆಚ್ಚು Muslim ಸಂಸದರು ಆಯ್ಕೆಯಾಗಿರುವುದು ಉತ್ತರ ಪ್ರದೇಶದಿಂದ, ಒಟ್ಟು 47 ಜನರು ಆಯ್ಕೆಯಾಗಿದ್ದಾರೆ. ಹಾಗೂ ಅತಿ ಹೆಚ್ಚು Muslim ಸಂಸದರು ಆಯ್ಕೆಯಾಗಿರುವುದು Congress ಪಕ್ಷದಿಂದ, ಇದುವರೆಗೂ 133 ಜನ ಆಯ್ಕೆಯಾಗಿದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ, ಇದುವರೆಗೂ ಯಾರೆಲ್ಲ Muslim ಸಂಸದರು ರಾಜ್ಯಸಭೆಗೆ ಆಯ್ಕೆಯಾಗಿದ್ದಾರೆ ಅನ್ನೋ.